ಈ ಒಂದು ಸುಮಾರು 30 ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಕೊಲ್ಹಾರ ಗ್ರಾಮ, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಟಕ್ಕಳಗಿ ಗ್ರಾಮಗಳಿಗೆ ವಿನಾಕಾರಣ 3 ಕಂಡೀಷನ್ಗಳನ್ನು ಹಾಕಿ ಮನೆಗಳ ಪರಿಹಾರವನ್ನು ಆಗಿನ ಸರ್ಕಾರ ಕೊಡ್ತಾವ. 30% ಸೋಲಿಸಿಯಂ ಹಣ ತಗೋಬಾರ್ದು, ಬಂದಂತ ಅರ್ಧ ಹಣವನ್ನು ರಾಷ್ಟ್ರೀಯ ಉಳಿತಾಯ ಯೋಜನೆ ತೊಡಗಿಸಬೇಕು, ಹೆಚ್ಚಿನ ಪರಿಹಾರಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಬಾರ್ದು ಅಂತಕ್ಕಂಥ 3 ಕಂಡೀಷನ್ ಹಾಕಿದ್ರು. ಈ ಅವೈಜ್ಞಾನಿಕ ಕಂಡೀಷನ್ ಇದ್ರೂ ಕೂಡ ಮುಂದೆ ಹೋರಾಟ ಮಾಡಿದಾಗ ಟಕ್ಕಳಗಿ ಗ್ರಾಮಕ್ಕೆ ಹಾಕಿರ್ತಕ್ಕಂಥ 3 ಕಂಡೀಷನ್ ತೆಗೆದುಹಾಕಿ ಹೆಚ್ಚುವರಿ ನ್ಯಾಯಾಲಯದ ಪರಿಹಾರಧನ ಕೂಡ ಅವ್ರು ಸಿಕ್ಕಿದೆ ಅವರಿಗೆ. ಆದರೆ ಕೊಲ್ಹಾರ ಗ್ರಾಮದ 1498 ಮನೆಗಳಿಗೆ ಹಾಕಿರ್ತಕ್ಕಂಥ 3 ಕಂಡೀಷನ್ಗಳ ಪೈಕಿ 2 ಕಂಡೀಷನ್ ತೆಗೆದುಹಾಕಿದ್ದಾರೆ. ಇನ್ನು ಕೇವಲ ಹೆಚ್ಚಿನ ಪರಿಹಾರಕ್ಕಾಗಿ ಕೋರ್ಟಿಗೆ ಹೋಗಬಾರ್ದು, ನ್ಯಾಯಾಲಯಕ್ಕೆ ಹೋಗಬಾರ್ದು ಅಂತಕ್ಕಂಥ ಕರಾರು ಮಾತ್ರ ಬಾಕಿ ಇರತಕ್ಕಂಥದ್ದು. ಆಗಿನ ಕಾಲಕ್ಕೆ 1498 ಮನೆಗಳಿಗೆ ಸುಮಾರು 5 ಕೋಟಿ ರೂಪಾಯಿ ಪರಿಹಾರಧನ ಸಿಕ್ಕಿರ್ತಕ್ಕಂಥದ್ದು. ಒಂದು ವೇಳೆ ಆಗನೇ ನ್ಯಾಯಾಲಯಕ್ಕೆ ಹೋಗಿದ್ರೆ ಇನ್ನೊಂದು 5 ಕೋಟಿ ರೂಪಾಯಿ ಕೊಡುವ ಸಿಗುವಂಥದ್ದು ಆಗ್ತಿತ್ತು ಅವಾಗ. ಅಂದ್ರೆ ಇನ್ನೂ 5 ಕೋಟಿಯಿಂದ ವಂಚಿತ ಆಗಿ ಸುಮಾರು 40 ವರ್ಷ ಮ್ಯಾಗ ಆಯ್ತು ಅವ್ರಿಗೆ. ಅಂದ್ರೆ ಈಗ ಅದ್ರ ಬೆಲೆ ಸುಮಾರು 50 ಕೋಟಿ ಆಕೈತೆ ಅದಕ್ಕೆ. ಅಂದ್ರೆ ಅಷ್ಟು ಹಣ ಇವತ್ತಿನ ಕೊಲ್ಹಾರದ 1498 ಮನೆಗಳ ಮಾಲೀಕರಿಗೆ ಬರಬೇಕು ಅವ್ರಿಗೆ. ಇದು ಸರ್ಕಾರದ ದುಡ್ಡಲ್ಲ, ಇದು ಜನರ ದುಡ್ಡನ್ನು ಸರ್ಕಾರದ ಡಿಪಾಸಿಟ್ ಅಂತ ತಿಳ್ಕೊತೇವೆ ನಾವು. ಅದಕ್ಕೆ ಇದನ್ನು ಕೊಡೋ ಸಲುವಾಗಿ ಯಾವುದು ಮೀನಾಮೇಷ ಆಗಬಾರ್ದು. ಮತ್ತೆ ನೀವು ಸರ್ಕಾರ ಇತ್ತಲ್ಲ, ನೀವ್ಯಾಕೆ ಅದನ್ನ ಇಲ್ಲಿವರೆಗೆ ಪೆಂಡಿಂಗ್ ಇಟ್ರಿ, ನೀವು ಅದವ್ರ ಅಂತ ಕೇಳಬಹುದು ನೀವು. ಅದರಿಂದ ನಾನು ಪೆಂಡಿಂಗ್ ಇಟ್ಟಿಲ್ಲ. ಯಾವಾಗ 2009ರಿಂದ 2012ರವರೆಗೆ, 8ರಿಂದ 12ರವರೆಗೆ ಕರ್ನಾಟಕದಲ್ಲಿ BJP ಸರ್ಕಾರ ಇತ್ತು. ಅವಾಗ ನಾನೇನು ಕೆಲವು ಕಾಲ ಉಸ್ತುವಾರಿ ಮಂತ್ರಿ ಇದ್ದೆ. ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದರು, ಬಸವರಾಜ ಬೊಮ್ಮಾಯಿ ಅವರು ಜಲಸಂಪನ್ಮೂಲ ಸಚಿವರಿದ್ದರು, ಗೋವಿಂದ ಕಾರಜೋಳ ಅವರು ಕೂಡ ಆಗಿನ ಸಚಿವರಾಗಿದ್ದರು. ಅವರೆಲ್ಲರಿಗೂ ವಿನಂತಿ ಮಾಡಿ ನಮ್ಮ ಸ್ವಂತ ಊರಿಗೆ ಅನ್ಯಾಯ ಆಗೈತಿ, ಇಡೀ ಪ್ರಾಜೆಕ್ಟ್ನಲ್ಲಿ ಯಾರಿಗೂ ಇಂಥ ಅನ್ಯಾಯ ಆಗಿಲ್ಲ, ಕೇವಲ ಕೊಲ್ಹಾರ ಗ್ರಾಮದ 1498 ಮನೆಗೆ ಮಾತ್ರ ಅನ್ಯಾಯ ಆಗೈತಿ, ಇದನ್ನು ಸರಿಪಡಿಸ್ಬೇಕಂದಾಗ ಆಗಿನ ಆ ಫೈಲನ್ನು ತರಿಸಿದ್ರು. ತರಿಸಿ ಚರ್ಚೆ ಮಾಡಿ ಮುಂದಿನ ಸಂಪುಟ ಸಭೆಯೊಳಗೆ ಇದನ್ನು ಫೈನಲ್ ಮಾಡಿ ಪರಿಹಾರ ಕೊಡಬೇಕು ಅಂತ ನಿರ್ಣಯ ಕೂಡ ಆಯ್ತು. ಆದ್ರೆ ಆ ಸಂದರ್ಭದಲ್ಲಿ ವಿಧಾನಸಭೆ ಚುನಾವಣೆ ಮೇ 25ಕ್ಕೆ ಬರಬೇಕಾಗಿತ್ತು. ಅದು ಆಗಿನ ಚುನಾವಣೆ ಘೋಷಣೆ ಯಾವಾಗಾಯ್ತು? ಮೇ 5ಕ್ಕೆ ಆತಾವ. ಅಂದ್ರೆ 20 ದಿವಸ ಅಡ್ವಾನ್ಸ್ ಎಲೆಕ್ಷನ್ ಬರ್ತಾವ 2012ರಾಗ. ಅಂದ್ರೆ ಮತ್ತೊಂದು ಸಚಿವ ಸಂಪುಟ ಸಭೆ ಮಾಡಕ್ ನಾವು ಟೈಮ್ ಸಿಗಲಿಲ್ಲ. ಹಿಂಗಾಗಿ ಆ ವಿಷಯ ಪೆಂಡಿಂಗ್ ಐತಿ. ಅದಕ್ಕೆ ಅದೇನು ಸರ್ಕಾರದ ಕೈಲಿ ಕೊಡುವಂಥದ್ದಲ್ಲ, ಜನರ ದುಡ್ಡ ಸರ್ಕಾರದ ಡಿಪಾಸಿಟ್ ಐತಿ. ಅದನ್ನ ಇಡೀ ಪ್ರಾಜೆಕ್ಟ್ನಾಗ ಒಂದೇ ಊರಿಗೆ ಅನ್ಯಾಯ ಆಗೈತಿ, ಮತ್ತೆ ಬೇರೆ ಯಾರಿಗೂ ಇಲ್ಲ. ಹೀಗಾಗಿ ಆ ಹಣವನ್ನು ಕೂಡ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ಈ ಒಂದು ಬೇಡಿಕೆಯಲ್ಲಿ ನಾವು ಜೋಡಣೆ ಮಾಡಿದ್ವಿ.